ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾದಂಥ ಸಮಾರೋಪ ಸಮಾರಂಭದಲ್ಲಿ ಎಲ್ಲರೂ ಬಂದಿದ್ದಾರೆ. ನಮ್ಮ ಈ ಭಾಗದ ಜನಪ್ರಿಯ ಶಾಸಕರು, ಶ್ರೀಮಠದ ಆತ್ಮೀಯ ಸದ್ಭಕ್ತರು, ಜನನಾಯಕರಾಗಿರುವಂಥ ಮಹೇಶ್ ತಮ್ಮಣ್ಣವರು, ಅವರು ಶ್ರೀಮಠದ ಬಗ್ಗೆ ಅಪಾರವಾಗಿರುವಂಥ ಗೌರವ, ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಶ್ರೀಮಠದ ಅಭಿವೃದ್ಧಿ ಕಾರ್ಯಕ್ಕೆ ತಮ್ಮನ್ನೇ ತಾವು ಸಮರ್ಪಣೆ ಮಾಡ್ಕೊಂಡಿರ್ತಕ್ಕಂಥವ್ರು. ಅವ್ರು ಒಂದು ಮಾತನ್ನು ಹೇಳಿದ್ರು, ನಾವು ಹೊರಗಡೆ ಇದ್ದು ಕೇಳಿದಾಗ ಬೇರೆ ಬೇರೆನೇ ಕೇಳಿದೀವಿ, ಆದರೆ ಒಳಗಡೆ ಬಂದು ನೋಡಿದಾಗ ಬೇರೆನೇ ಐತಿ ಅನ್ನುವಂಥ ಮಾತನ್ನು ಹೇಳಿದ್ರು. ಯಾವಾಗಲೂ ಕೂಡ ನಾ ಈ ಮಠದ ಭಕ್ತನಾಗಿ, ಮಠದ ಶಿಷ್ಯನಾಗಿ ಸೇವೆಯನ್ನು ಸಲ್ಲಿಸ್ತೇನೆ, ಏನಾದರೂ ಮಠದ ಸೇವೆ ಇತ್ತಂದರೆ ನನಗೆ ನೀವು ಆದೇಶ ಮಾಡಿರಿ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ರು. ಅವರು ಬಹಳಷ್ಟು ಈ ಮಹಾಮಠದ ಅಭಿವೃದ್ಧಿ ಕಾರ್ಯಕ್ಕೆ ತಮ್ಮನ್ನೇ ತಾವು ತೊಡಗಿಸ್ಕೊಂಡಿದ್ದಾರೆ. ಈ ಭಾಗದ ಜನರಿಗೆ ಅನುಕೂಲ ಆಗಲಿ, ಮಠದ ಒಂದು ಪುಣ್ಯ ಭೂಮಿಯಲ್ಲಿ ಸುತ್ತಮುತ್ತಲಿರುವಂಥ ಗ್ರಾಮಕ್ಕೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಇವತ್ತು ನೀರಾವರಿ ನಿಗಮದಿಂದ 5 ಕೋಟಿ ವೆಚ್ಚದಲ್ಲಿ ಮಹಾಮಠಕ್ಕೆ ಒಂದು ಕಲ್ಯಾಣ ಮಂಟಪವನ್ನು ಮಾಡಬೇಕು ಅನ್ನುವಂಥ ಕನಸನ್ನು ಕಟ್ಕೊಂಡಿದ್ದಾರೆ. ಈಗಾಗಲೇ ಅವರು ಪತ್ರವನ್ನು ಕೊಟ್ಟಿದ್ದಾರೆ, ಮೇಲಧಿಕಾರಿಗಳಿಗೆ ಮಾತಾಡಿದ್ದಾರೆ. ಕೆಲವೊಂದು ದಿವಸಗಳಲ್ಲಿ ಆ ಕಾರ್ಯವನ್ನು ಆಗ್ತದೆ. ಅದಾದ ನಂತರ ಈ ಭಾಗದ ಎಲ್ಲ ಜನರಿಗೆ ಬಹಳ ದೊಡ್ಡ ಅನುಕೂಲ ಆಗ್ತದೆ. ಹಾಗಾಗಿ ಇವತ್ತು ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಅವರು ಅನೇಕ ಕಾರ್ಯಕ್ರಮಗಳಿದ್ದರೂ ಕೂಡ ಇವತ್ತು ನಮ್ಮ ಮಠದ ಕಾರ್ಯಕ್ರಮ, ನನ್ನ ಮಠದ ಕಾರ್ಯಕ್ರಮ, ನಾನು ಹೋಗಲೇಬೇಕು ಅಂತ ತಿಳ್ಕೊಂಡು ಇವತ್ತೆಲ್ಲ ಕಾರ್ಯವನ್ನು ಬದಿಗೊತ್ತಿ ಇಲ್ಲಿ ಬಂದಿದ್ದಾರೆ. ಇವತ್ತು ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಇಂಥ ಪುಣ್ಯಾತ್ಮರ ಪುಣ್ಯ ಸ್ಮರಣೋತ್ಸವದಲ್ಲಿ ತಾವು ಇವತ್ತು ಬಂದಿದ್ದೀರಿ. ನಾಲ್ಕೈದು ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಪುಣ್ಯ ಸ್ಮರಣೋತ್ಸವಕ್ಕೆ ಬರ್ತಕ್ಕಂಥದ್ದು. ಯುಗಾದಿಗೆ ಅನೇಕ ಕಡೆಯಿಂದ ಭಕ್ತರು ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದು. ನಾವು ಬೇರೆ ಯಾವುದೇ ಒಂದು ಅಭಿವೃದ್ಧಿ ಬಗ್ಗೆ ತಮಗೆ ಗಮನಕ್ಕೆ ತರಕ್ಕೆ ನಾನು ಇಚ್ಛೆ ಪಡೋದಿಲ್ಲ. ಈ ಬಂದಂಥ ಜನರಿಗೆ ಒಂದು ಮೂಲಭೂತ ಸೌಕರ್ಯದ ವ್ಯವಸ್ಥೆ ಇನ್ನೂ ಮಠದಲ್ಲಿ ಆಗಬೇಕಾಗಿದೆ. ಮುಂದಿನ ದಿನದಲ್ಲಿ ಅದನ್ನು ತಾವು ಗಮನದಲ್ಲಿ ಇಟ್ಕೊಂಡು ಜನರಿಗೆ ಬೇಕಾದಂಥ ಶೌಚಾಲಯದ ವ್ಯವಸ್ಥೆ ಅದೊಂದು ಸ್ವಲ್ಪ, ಯಾಕಂದರೆ ಇಷ್ಟು ಸಂಖ್ಯೆಗೆ ಭಕ್ತರಿಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರಗಳನ್ನು ತಾವು ಗಮನದಲ್ಲಿ ಇಟ್ಕೊಂಡು ಬಂದಂಥ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗದಂಥ ರೀತಿಯಲ್ಲಿ ನೀವು ಆ ಕಾರ್ಯವನ್ನು ಮಾಡ್ತೀರಿ ಅನ್ನುವಂಥ ಆತ್ಮವಿಶ್ವಾಸವನ್ನು ನಾನು ಹೊಂದಿದ್ದೇನೆ. ಹಾಗಾಗಿ ಈ ಭಾಗದಲ್ಲಿ ತಮ್ಮ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಗಳಾಗಲಿ, ಶ್ರೀಮಠದ ಆಶೀರ್ವಾದದ ಶ್ರೀರಕ್ಷೆ, ಶ್ರೀಮಠದ ಗುರು ಪರಂಪರೆಯ ಆಶೀರ್ವಾದ ನಿಮ್ಮ ಜೊತೆಗೆ ಇರ್ತದೆ. ನೀವು ಮಾಡುವಂಥ ಒಳ್ಳೆಯ ಕಾರ್ಯದ ಜೊತೆಗೆ ನಾವೆಲ್ಲರೂ ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂಥ ಈ